ಬಳ್ಳಾರಿಯಲ್ಲಿ ಫ್ಲೆಕ್ಸ್ ಬ್ಯಾನರ್ ಕಟ್ಟುವ ವಿಚಾರದಲ್ಲಿ ನಡೆದ ಗಲಾಟೆಯಲ್ಲಿ ಒಬ್ಬ ಕಾರ್ಯಕರ್ತ ಬಲಿಯಾದ ಘಟನೆ ಇನ್ನೂ ಜನಮನದಲ್ಲಿ ಮಾಸಲ್ಲ. ಇನ್ನು ಶಿಡ್ಲಘಟ್ಟದಲ್ಲಿ ಮತ್ತೊಂದು ಗಂಭೀರ ಘಟನೆ. ನಗರದ ಪೌರಾಯುಕ್ತೆಯಾಗಿರುವ ಸರ್ಕಾರಿ ಮಹಿಳಾ ಅಧಿಕಾರಿಯನ್ನ ಕಾಂಗ್ರೆಸ್ ಮುಖಂಡ ಅಶ್ಲೀಲ ಪದಗಳಿಂದ ನಿಂದಿಸಿ ಧಮಕಿ ಹೇರಿರುತ್ತಾನೆ. ರಾಜ್ಯದ ರಾಜಕೀಯ ವಲಯದಲ್ಲಿ ಈ ಪ್ರಕರಣ ಭಾರಿ ಚರ್ಚೆಗೆ ಕಾರಣವಾಗಿದೆ. ವಿರೋಧ ಪಕ್ಷಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆಗೆ ಮುಂದಾಗಿವೆ. ಫ್ಲೆಕ್ಸ್ ಬ್ಯಾನರ್ ವಿಚಾರದ ಹಿನ್ನೆಲೆಯಲ್ಲಿ ರಾಜ್ಯದ ವಿವಿಧ ಭಾಗಗಳಲ್ಲಿ ಗಲಾಟೆ, ಬೆದರಿಕೆ, ಹಲ್ಲೆ ಪ್ರಕರಣಗಳು ಬೆಳಕಿಗೆ ಬಂದರೂ ಆಡಳಿತ ಮೌನವಾಗಿ ಕುಳಿತಂತೆ ಕಾಣುತ್ತದೆ. ಸರ್ಕಾರ ನಿಷೇಧ ಆದೇಶ ಹೊರಡಿಸಿದ್ರೂ ಕೆಲ ರಾಜಕೀಯ ಮುಖಂಡರು ಮತ್ತು ಕಾರ್ಯಕರ್ತರು ಫ್ಲೆಕ್ಸ್ ಬ್ಯಾನರ್ಗಾಗಿ ಗಲಾಟೆ ನಡೆಸುತ್ತಿರುವುದು ಕಾನೂನಿಗೆ ಸವಾಲಾಗುತ್ತದೆ. ಜೀವಹಾನಿ, ಮಹಿಳಾ ಅಧಿಕಾರಿಗಳ ಮೇಲಿನ ದೌರ್ಜನ್ಯ ಸಾರ್ವಜನಿಕ ಶಾಂತಿಗೆ ಧಕ್ಕೆಯಾಗಿದೆ. ಇಷ್ಟೆಲ್ಲ ಎದುರಿಸಿದರೂ ನಿಷೇಧವನ್ನ ಪೂರ್ಣವಾಗಿ ಜಾರಿಗೆ ತರುವುದಿಲ್ಲವೇ? ಇನ್ನಷ್ಟು ಹಾನಿ ಸಂಭವಿಸಿದ ಮೇಲೆ ಮಾತ್ರ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತದೆಯೇ? ಕಾದು ನೋಡಬೇಕಾಗಿದೆ. janadhwani news, ನಿಮ್ಮ ನಿಲುವು, ನಿಮ್ಮ ಸುದ್ದಿ.